ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರಾಜ ಅರಸು ಸಮಾಜವಾದಿ. ಖಂಡಿತ ಅವರು ಎಂದೂ ಮಜವಾದಿ ಆಗ್ಲೇ ಇಲ್ಲ. ಅಹಿಂದ ವರ್ಗಕ್ಕೆ ಅವರು ದೊರಕಿಸಿಕೊಟ್ಟ ಸಾಮಾಜಿಕ ನ್ಯಾಯವನ್ನ ಯಾರೂ ಮರೆಯುವಂತಿಲ್ಲ. ಅಂತಹ ಸಮಾಜವಾದಿ ನಾಯಕ ಬರುತ್ತಾ ಪುರೋಹಿತಶಾಹಿಗಳಿಗೆ ಮಣೆ ಹಾಕಿದ್ರ. ಅಜ್ಞಾನ ಮೂಢನಂಬಿಕೆಗಳ ವಿರುದ್ಧ ಮಾತನಾಡುತ್ತಿದ್ದವರು ಜ್ಯೋತಿಷಿಗಳಿಗೆ ಹಾಗೂ ಜ್ಯೋತಿಷ್ಯಕ್ಕೆ ಗಂಟು ಬಿದ್ರ. ಅವುಗಳು ಅರಸೂರ ಕೈ ಹಿಡಿದ್ವ. ಅವರ ಸಾವಿಗೆ ರಾಜ್ಯದ ಜನರು ಹೇಗೆ ಸ್ಪಂದಿಸಿದ್ರು, ಇವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿ ಗೆದ್ದವರು ಏನ್ ಮಾಡಿದ್ರು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದೇವರಾಜ ಅರಸು ಪಕ್ಕಾ ಸಮಾಜವಾದಿ, ಇದರಲ್ಲಿ ನೋ ಡೌಟ್. ಎಲ್ಲ ಸಮುದಾಯದವರು ಸಮನಾಗಿ ಇರಬೇಕು ಅಂತ ಅಂದುಕೊಂಡಿದ್ದವರು, ಅದರ ಪೂರಕವಾಗಿ ಕೆಲಸವನ್ನು ಮಾಡಿದವರು. ಇವರ ಇಂತಹ ನೀತಿಗಳಿಂದಲೇ ಇವರನ್ನ ಅಪಾರ ಅಭಿಮಾನಿಗಳು ಮೆಚ್ಚಿಕೊಂಡಿದ್ರು. ಇನ್ನು ಜ್ಯೋತಿಷ್ಯ, ದೇವರು ಈ ವಿಚಾರಗಳಲ್ಲೂ ಅಷ್ಟೇ ಕಟ್ಟುನಿಟ್ಟಾಗಿದ್ದವರು. ಪುರೋಹಿತಶಾಹಿಗಳನ್ನ ವಿರೋಧ ಮಾಡ್ತಾ ಬಂದವರು. ಮೂಢನಂಬಿಕೆ, ಗೊಡ್ಡು ಸಂಪ್ರದಾಯಗಳು ತೊಲಗಬೇಕು ಅಂತ ಹೇಳ್ತಿದ್ದವರು. ಅವುಗಳನ್ನ ತೊಡೆದು ಹಾಕಲು ಶ್ರಮಿಸಿದವರು. ಇಂತಹ ಅರಸು ಕಡೆಯ ದಿನಗಳಲ್ಲಿ ಬದಲಾಗಿ ಬಿಡ್ತಾರೆ, ಜ್ಯೋತಿಷಿಗಳ ಮಾತು ಕೇಳುವಂತಾಗ್ತಾರೆ ಅಂದ್ರೆ ಅಚ್ಚರಿ ವಿಷಯನೇ ಅಲ್ವಾ? ಹೌದು, ಅದ್ಯಾಕೋ ಏನೋ ದೇವರಾಜ ಅರಸು ಈ ವಿಚಾರದಲ್ಲಿ ಮಾತ್ರ ಗೊಂದಲಕ್ಕೆ ಬಿದ್ದವರಂತೆ ಆಗಿಬಿಡ್ತಾರೆ. ಜ್ಯೋತಿಷಿಗಳು ಹೇಳಿದಂತೆ ಕೇಳೋಕೆ ಶುರು ಮಾಡಿಬಿಡ್ತಾರೆ. ಅದರಲ್ಲೂ ಇವರ ಜೊತೆ ಕೊನೆಯ ದಿನಗಳಲ್ಲಿ ಇದ್ದವರು ಹೇಳುವಂತೆ ಅಂದಿನ ದಿನಗಳಲ್ಲಿ ಎರಡು ತೋಳಿಗೂ ತಾಯತಗಳನ್ನ ಕಟ್ಟಿಕೊಂಡಿದ್ದರಂತೆ. ಅದರಲ್ಲೂ ಬಸವನಗುಡಿಯ ಒಬ್ಬ ವ್ಯಕ್ತಿಯ ಅಂಕುಶದಲ್ಲಿ ಇದೆಲ್ಲವನ್ನೂ ಮಾಡ್ತಾ ಇದ್ದರಂತೆ. ಅರಸು ಅವರ ನಡವಳಿಕೆ ಅವರ ಆಪ್ತರಿಗೆ ಅಪಹಾಸ್ಯವಾಗಿ ಕಾಣಿಸತೊಡಗ್ತಂತೆ. ಅರಸು ಹೀಗೆ ಬದಲಾಗಿ ಬಿಟ್ಟಿದ್ದು ಆಪ್ತರಿಗೆ ಸರಿ ಕಾಣಲಿಲ್ಲ. ಹಾಗಂತ ಅದನ್ನ ನೇರವಾಗಿ ಹೇಳುವ ಧೈರ್ಯವನ್ನು ಮಾಡಲಿಲ್ಲ. ಕೆಲವರು ಮಾಡಿದ್ರೂ ಇದರಿಂದ ಪ್ರಯೋಜನವೂ ಆಗಲಿಲ್ಲ. ಬದಲಿಗೆ ಅರಸು ಅವರು ಅವರಿಗೆ ಕ್ಲಾಸ್ ತೆಗೆದುಕೊಳ್ತಿದ್ರಂತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಏನಾಗತ್ತೆ, ಅರಸು ಅವರ ಮನೆಗೆ ಜ್ಯೋತಿಷಿಗಳ ಜಾತ್ರೆಯೇ ಶುರುವಾಗತ್ತೆ. ಇದು ಪತ್ರಿಕೆಗಳಿಗೆ ನಿತ್ಯ ದೊಡ್ಡ ಆಹಾರವಾಗ್ತಿರುತ್ತೆ. ಕೆಲವರಂತೂ ಹೇಗಿದ್ದ ಅರಸು ಅಯ್ಯೋ ಹೇಗಾಗಿ ಹೋದ್ರು ಅಂತ ಅಂದಿದ್ದೂ ಇದೆ. ಇದನ್ನೆಲ್ಲ ನೋಡ್ತಾ ನೋಡದಂತೆಯೂ ಕೇಳಿಸಿಕೊಂಡರೂ ಕೇಳದಂತೆಯೂ ಇದ್ದವರು ಅಂದ್ರೆ ಅರಸು ಅವರ ಅನುಯಾಯಿಗಳು ಹಾಗೂ ಬೆಂಬಲಿಗರು. ಮತ್ತೊಂದ್ ಕಡೆ ಇದಕ್ಕೆಲ್ಲ don't care ಅನ್ನುವಂತೆ ದೇವರಾಜ ಅರಸು ನಡ್ಕೊಳ್ತಿದ್ರು. ಅದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಮಾರ್ಚ್ ತಿಂಗಳು. ಆಗ ನಡೆದಿದ್ದ ಚುನಾವಣೆಯಲ್ಲಿ ಅರಸು ಮೇಲೇಳಲಾರರು ಅಂತಾನೆ ಹಲವರು ಅಂದುಕೊಂಡಿದ್ರು. ಅವರ ವಿರೋಧಿಗಳಂತೂ ಇನ್ನೂ ಅರಸು ಕತೆ ಮುಗೀತು ಅಂತ ಹೇಳ್ಕೊಂಡು ಓಡಾಡ್ತಿದ್ರು. ಆದ್ರೆ ಆ ಆಸೆಗಳನ್ನ ಅರಸು ಹುಸಿಗೊಳಿಸಿದ್ರು. ಗೆದ್ದು ಎರಡನೇ ಬಾರಿಗೆ ಮುಖ್ಯಮಂತ್ರಿಯೂ ಆಗೋದ್ರು. ಇದಾಗಿದ್ದೆ ಜ್ಯೋತಿಷಿಗಳು ಹೇಳಿದ್ದಕ್ಕೂ ಅರಸರು ಗೆದ್ದಿದ್ದಕ್ಕೂ ಸರಿ ಹೋಯ್ತು ಅಂತ ಹೇಳ್ಕೊಂಡು ತಿರುಗೋಕೆ ಕೆಲವರು ಶುರು ಮಾಡಿದ್ರು. ಅದ್ಯಾಕೋ ಏನೋ ಇದಕ್ಕೆ ತಕ್ಕಂತೆ ಅರಸು ನಡೆದುಕೊಳ್ಳೋಕೆ ಶುರು ಮಾಡಿದ್ರು. ಅನೇಕ ಸಂದರ್ಭಗಳಲ್ಲಿ ಇವರ ಮನೆಗೆ ಪುರೋಹಿತರ ದಂಡೆ ಬರಲು ಶುರು ಮಾಡಿತು.
ಅವರಿಗೆಲ್ಲ ಚೆನ್ನಾಗಿಯೇ ಉಪಚಾರಗಳು ನಡೀತಾ ಇದ್ವು. ಹೋಮ ಹವನಗಳು ಸಾಂಗವಾಗಿ ನೆರವೇರುತ್ತಿದ್ವು. ಸುದ್ದಿಗೆ ಅಂತ ಹೋಗ್ತಾ ಇದ್ದ ಕೆಲ ಪತ್ರಕರ್ತರು ಇದೆಲ್ಲವನ್ನೂ ವರ್ಣರಂಜಿತವಾಗಿ ಬರೆಯೋಕೆ ಶುರು ಮಾಡಿದ್ರು. ಇದಕ್ಕೆಲ್ಲ ಅರಸು don't care ಅನ್ನುವಂತಿದ್ರು. ತಮ್ಮ ಮೊದಲ ಅವಧಿಯಲ್ಲಿ ಸಾಮಾಜಿಕ ಪರಿವರ್ತಕರಾಗಿ ಕಂಡಿದ್ದ ಅರಸು ಎರಡನೇ ಅವಧಿಯಲ್ಲಿ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ರು. ನಿಜಕ್ಕೂ ಹೇಳಬೇಕಂದ್ರೆ ಎರಡನೇ ಬಾರಿಗೆ ಅರಸು ಮುಖ್ಯಮಂತ್ರಿಯಾದ ಬಳಿಕ ಮೊದಲಿನ ಹಿಡಿತಾ ಇರಲಿಲ್ಲ. ಮೊದಲ ಬಾರಿಗೆ ಜಾರಿಗೆ ತಂದಿದ್ದ ಕೆಲ ಪುರೋಗಾಮಿ ಶಾಸನಗಳು ಹಳ್ಳ ಹಿಡಿಯೋಕೆ ಶುರುವಾದವು. ಆದ್ರೂ ಅರಸು ಮಾತ್ರ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲವೇನೋ ಅನ್ನುವಂತೆ ಇದ್ದು ಬಿಟ್ಟಿದ್ರು. ಅದರಲ್ಲೂ ಚಿಕ್ಕಮಗಳೂರು ಉಪಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಗೆಲುವು ಸಾಧಿಸ್ತಾ ಇದ್ದಂತೆ ಇವರ ಇಮೇಜ್ ಸಾಕಷ್ಟು ಬದಲಾಗಿ ಬಿಟ್ಟಿತ್ತು. ದೇಶದಾದ್ಯಂತ ಇವರನ್ನ ಹಾಡಿ ಹೊಗಳೋಕ್ಕೂ ಹುಟ್ಟಿಕೊಂಡು ಬಿಟ್ಟಿದ್ರು. ವಿರೋಧ ಪಕ್ಷದ ಕೆಲ ರಾಜಕಾರಣಿಗಳು ಕೂಡ ದೇವರಾಜ ಅರಸು ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡತೊಡಗಿದ್ರು. ಇವರ ಸಾಮಾಜಿಕ ಕ್ರಾಂತಿಯನ್ನ ನೋಡಿ ಜಾರ್ಜ್ ಫೆರ್ನಾಂಡಿಸ್ ಕೂಡ ಇವರನ್ನ ಒಳ್ಳೆಯ ಸಾಮಾಜಿಕ ಹೋರಾಟಗಾರ ಅಂತಾನೆ ಹೇಳಿದ್ರು. ಜಮೀನುದಾರರಿಂದ ಭೂಮಿಯನ್ನ ಬಿಡಿಸಿ ಉಳುವವನೇ ಭೂಮಿ ಒಡೆಯ ಅಂತೇಳಿದ ಅರಸುರ ಗಟ್ಟಿತನ ಅನೇಕ ಸಮಾಜವಾದಿಗಳಿಗೆ ಪ್ರೇರಣೆಯಾಗಿತ್ತು. ಆದ್ರೆ ಇದೇ ಅರಸು ಜ್ಯೋತಿಷ್ಯ ಶಾಸ್ತ್ರ ಅಂತೆಲ್ಲ ನಂಬಿ ನಡೆಯೋಕೆ ಶುರುವಾಗಿದ್ದು ಇವರ್ಯಾರಿಗೂ ಸಹಿಸಿಕೊಳ್ಳೋಕೆ ಸಾಧ್ಯವೇ ಆಗ್ಲಿಲ್ಲ. ಕೇಳಿದ್ರೆ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಟ್ಟು ಬಿಡ್ತಿದ್ರಂತೆ. ಇಲ್ಲಿ ಅರಸು ಅವರನ್ನ ಹಿಂದಿನಿಂದ ನೋಡ್ತಾ ಬಂದಿದ್ದ ಕೆಲ ನಿಷ್ಠಾವಂತ ಪತ್ರಕರ್ತರಿಗೆ ಯಾಕೆ ಇವರು ಹೀಗಾಗಿ ಹೋದ್ರು ಅನ್ನೋದು ಸಹಿಸಿಕೊಳ್ಳೋಕೆ ಆಗ್ತಿರ್ಲಿಲ್ಲ. ಕೆಲವೇ ಕೆಲ ಪತ್ರಕರ್ತರು ಕೇಳಿದ್ರೂ ಅರಸು ಅದಕ್ಕೆ ಗುಂಡು ಹೊಡೆದಂತೆ ಉತ್ತರ ಕೊಡ್ತಿದ್ರು. ಅದರಲ್ಲೂ ಒಂದು ಬಾರಿಯಂತೂ ಈ ವಿಚಾರದಲ್ಲಿ ಕೆರಳಿ ಕೆಂಡವಾಗಿ ಬಿಟ್ಟಿದ್ದರಂತೆ. ಅದೇನ್ರಿ ಕಟ್ಟೆ ಪುರಾಣ ನಿಮ್ಮದು, ನೋಡ್ರಿ ನಾನು ಮುಖ್ಯಮಂತ್ರಿ, ಅದಕ್ಕಿಂತ ಹೆಚ್ಚಾಗಿ ನಾನು ಮಾಡ್ತಾ ಇರೋದು ರಾಜಕಾರಣ, ಹೀಗಾಗಿ ನನಗೆ ಎಲ್ಲರೂ ಬೇಕು, ನನಗೆ ಪುರೋಹಿತರು ಎಷ್ಟು ಹತ್ತಿರ ಇದ್ದಾರೋ ಹಾಗೆ ಬಡವರಿಗೂ ನಾನು ಹತ್ತಿರವಾಗಿದ್ದೇನೆ, ಗೊತ್ತಾಯ್ತಲ್ಲ ಅಂತ ಜೋರಾಗಿ ಹೇಳಿದ್ರಂತೆ. ಇದನ್ನ ಯಾರು ನಿರೀಕ್ಷೆಯೂ ಮಾಡಿರ್ಲಿಲ್ವಂತೆ. ಈ ರೀತಿ ಅರಸು ಅವರು ಪುರೋಹಿತ ಶಾಹಿಗಳಿಗೆ ಶರಣಾಗಿರೋದು ಇವರ ರಾಜಕೀಯ ಅವನತಿಗೆ ದಾರಿಯಾಗಬಹುದು ಅಂತ ಅನೇಕ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡಿದ್ರು. ಆದ್ರೆ ಅವರು ಈ ವಿಚಾರವನ್ನ ನೇರವಾಗಿ ಅವರ ಬಳಿ ಚರ್ಚೆ ಮಾಡಿರಲಿಲ್ಲ ಅಷ್ಟೇ. ಇನ್ನು ಅರಸು ಕೇವಲ ಪುರೋಹಿತ ಶಾಹಿಗಳ ಸಾಂಗತ್ಯದಲ್ಲಿ ಮುಳುಗಿ ಹೋಗಿದ್ರೆ ಅಂಥದ್ದೇನೂ ನಡೀತಾ ಇರ್ಲಿಲ್ವೇನೋ. ಆದ್ರೆ ಅರಸು ಬರಬರುತ್ತಾ ಆಡಳಿತದಲ್ಲಿ ಬಿಗಿ ಕಳೆದುಕೊಂಡ್ರು. ತಿಂಗಳಲ್ಲಿ ಬಹುಪಾಲು ದಿನಗಳನ್ನ ದೆಹಲಿಯಲ್ಲೇ ಕಳೆಯುವಂತಾದ್ರು. ದೊಡ್ಡ ದೊಡ್ಡ ನಗರಗಳಲ್ಲಿ ಇವರನ್ನ ಕರೆದು ಸನ್ಮಾನ ಮಾಡುವ ಕಾರ್ಯಕ್ರಮಗಳು ಹೆಚ್ಚಾದವು. ಇದರಿಂದ ಅರಸು ಹುಬ್ಬಿ ಹೋದ್ರು. ಅದರಲ್ಲೂ ರಾಷ್ಟ್ರ ರಾಜಕಾರಣದಲ್ಲೂ ಇವರದ್ದೇ ಹೆಸರು ಓಡಾಡೋಕೆ ಶುರುವಾಯಿತು. ಇದರ ನಡುವೆ ಅರಸು ದೇಶದ ಪ್ರಧಾನಿ ಆಗ್ತಾರೆ ಅಂತಾನೂ ಜ್ಯೋತಿಷಿಗಳು ಹೇಳೋಕೆ ಶುರು ಮಾಡಿದ್ರು. ಆದ್ರೆ ಅದು ನಡೆಯಲೇ ಇಲ್ಲ. ಮುಂದೆ ಅರಸು ಮಾಜಿ ಮುಖ್ಯಮಂತ್ರಿ ಆಗಿದ್ದು ಇತಿಹಾಸ. ಅರಸು ಅವರು ಮಾಜಿ ಆದ್ಮೇಲೆ ನಿಜಕ್ಕೂ ಸಾಕಷ್ಟು ಕಷ್ಟದ ದಿನಗಳನ್ನ ಎದುರಿಸಬೇಕಾಯಿತು. ದೆಹಲಿಗೆ ಹೋಗಲು ವಿಮಾನದ ಟಿಕೆಟ್ಗೂ ಹಣವಿಲ್ಲದೆ ಪರದಾಡಿದ್ದೂ ಇದೆ. ಆದರೂ ರಾಷ್ಟ್ರ ರಾಜಕಾರಣದಲ್ಲಿ ಹೊಸ ಶಕ್ತಿಯನ್ನ ಹುಟ್ಟುಹಾಕುವ ಹಂಬಲ ಅರಸು ಅವರಿಗೆ ಅಗಾಧವಾಗಿತ್ತು. ಇದರ ನಡುವೆ ಪ್ರೀತಿಯ ಮಗಳು ನಾಗರತ್ನ ಕಾಲು ಜಾರಿ ಬಾವಿಗೆ ಬಿದ್ದು ಸಾವನ್ನಪ್ಪಿದ್ರು. ಹೀಗೆ ಒಂದರ ಮೇಲೆ ಮತ್ತೊಂದು ಹೊಡೆತಗಳು ಬೀಳೋಕೆ ಶುರುವಾದವು. ಇದರ ನೋವಿನಲ್ಲೇ ದಿನ ಕಳೀತಿದ್ರು. ಮುಂದೆ ಇದೇ ಚಿಂತೆಯಲ್ಲಿ ರಾಷ್ಟ್ರ ರಾಜಕಾರಣದತ್ತ ನಿರಾಸಕ್ತಿ ತೋರಿಸಿದ್ರು. ಆದರೂ ರಾಜ್ಯ ರಾಜಕಾರಣದ ಆಗು ಹೋಗುಗಳ ಬಗ್ಗೆ ಮಾತ್ರ ಒಂದು ಕಣ್ಣನ್ನ ದಿಟ್ಟಿಸಿಯೇ ಇದ್ರು. ಹಾಗೂ ಹೀಗೂ ಚೇತರಿಸಿಕೊಂಡ ಅರಸು ಸಾವಿರದ ಒಂಬೈನೂರ ಎಂಬತ್ತೆರಡರ ಆರಂಭದೊಳಗೆ ಇವರದ್ದೇ ಪಕ್ಷ ಕರ್ನಾಟಕ ಕ್ರಾಂತಿರಂಗ ಅಸ್ತಿತ್ವಕ್ಕೆ ಬಂತು. ರಾಜ್ಯ ರೈತ ಚಳುವಳಿ ವ್ಯಾಪಕವಾಗಿ ಬೆಳೆದಿತ್ತು. ಕನ್ನಡ ಚಳುವಳಿ ಕೂಡ ಪ್ರವರ್ಧಮಾನಕ್ಕೆ ಬಂದಿತ್ತು. ಹಾಗೆ ಇಂದಿರಾ ಕಾಂಗ್ರೆಸ್ನ ಮುಖ್ಯಮಂತ್ರಿ ಗುಂಡೂರಾವ್ ಹಾಗೂ ಬಂಗಾರಪ್ಪನವರ ನಡುವಿನ ಕದನ ಜೋರಾಗಿತ್ತು. ಇದೆಲ್ಲದರ ನಡುವೆ ಅರಸು ಗಾಳಿ ಬೀಸೋಕೆ ಪ್ರಾರಂಭವಾಯಿತು. ಎಲ್ಲ ವರ್ಗದ ಜನರು ಮತ್ತೊಮ್ಮೆ ಅರಸು ಅವರತ್ತ ಚಿತ್ತ ಹರಿಸಿದ್ರು. ಆದ್ರೆ ಮುಂದೆ ಆಗಿದ್ದೇ ಬೇರೆ. ಎಲ್ಲವೂ ಅರಸು ಅವರ ಪರವಾಗಿಯೇ ಇತ್ತು. ಅವರ ರಾಜಕೀಯದ ಆಸೆ ಮತ್ತೊಮ್ಮೆ ಚಿಗುರೊಡೆಯಲು ಶುರುವಾಗಿತ್ತು. ಆದ್ರೆ ವಿಧಿ ಅದಕ್ಕೆ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ. ಅವತ್ತು ಜೂನ್ ಆರನೇ ತಾರೀಕು ಇವರನ್ನ ಭೇಟಿಯಾಗಲು ಜಾರ್ಜ್ ಫೆರ್ನಾಂಡಿಸ್ ಬಂದಿದ್ರು. ಅವರ ಜೊತೆ ಚೆನ್ನಾಗಿಯೇ ಮಾತನಾಡಿ ಕಳುಹಿಸಿದ್ರು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಲೈಬ್ರರಿಯಲ್ಲಿ ಒಂದಷ್ಟು ಓದಿದ್ರು. ಆದ್ರೆ ಸಂಜೆ ಆರರ ಸುಮಾರಿಗೆ ಅವರ ಸಾವಿನ ಸುದ್ದಿ ಬಂತು. ಆದರೆ ಅರಸು ಅವರ ಸಾವಿನ ಬಗ್ಗೆ ಬೇರೆಯದ್ದೇ ಕಥೆಗಳನ್ನ ಕೆಲವರು ಹೇಳೋಕೆ ಶುರು ಮಾಡಿದ್ರು. ಅದರ ಬಗ್ಗೆ ಜನರು ತಲೆ ಕೆಡಿಸಿಕೊಳ್ಳಲೂ ಇಲ್ಲ. ಬದಲಿಗೆ ಜನರು ಬೀದಿ ಬೀದಿಯಲ್ಲಿ ಅಳುತ್ತಾ ಗೋಳಾಡ್ತಿದ್ರು. ನಿಜ, ಶರಣರ ಗುಣವನ್ನ ಅವರ ಮರಣದಲ್ಲಿ ಕಾಣು ಅಂತಾರೆ. ಇದು ಆವತ್ತು ಅಕ್ಷರಶಃ ನಿಜವಾಗಿತ್ತು. ಇಂದಿನಂತೆ ಆಗ ನ್ಯೂಸ್ ಚಾನೆಲ್ಗಳ ಭರಾಟೆ ಇರಲಿಲ್ಲ. ಸಂಜೆ ಪ್ರದೇಶ ಸಮಾಚಾರದಲ್ಲಿ ಅರಸು ಅವರ ಸಾವಿನ ಸುದ್ದಿ ಬಿತ್ತರಾಗ್ತಿದ್ದಂತೆ ಜನರು ತತ್ತರಿಸಿ ಹೋಗಿದ್ರು. ಬೆಂಗಳೂರಿನಲ್ಲಿ ಎಲ್ಲೇ ನೋಡಿದ್ರೂ ಜನವೋ ಜನ. ಅರಸರ ನಿವಾಸದ ಮುಂದೆ ಸಾವಿರಾರು ಜನರು ಸೇರಿದ್ರು. ಅಯ್ಯೋ, ನಮ್ಮ ರಾಜನಿಗೆ ಏನಾಯ್ತೋ ಏನೋ, ಅವರಿಗೆ ಯಾರು ಏನು ಮಾಡಿದ್ರೋ ಏನೋ ಅಂತ ಜನರು ಗೋಳಾಡ್ತಿದ್ರು. ರಾತ್ರಿ ಇಡೀ ಜನರು ಹೀಗೆ ಅಳುತ್ತಾ ಕುಳಿತಿದ್ರೆ ಅಷ್ಟೇ ಅಲ್ಲ, ಅಲ್ಲಿಂದ ಕದಲುತ್ತಲೂ ಇರಲಿಲ್ಲ. ಇದು ಬೆಳಗ್ಗೆ ಆಗ್ತಿದ್ದಂತೆ ಮತ್ತಷ್ಟು ಹೆಚ್ಚಾಯಿತು. ನಿಜಕ್ಕೂ ಇಲ್ಲಿ ಜನರು ಅನಾಥ ಭಾವದಲ್ಲಿ ಅಳೋಕೆ ಶುರು ಮಾಡಿದ್ರು. ಅರಸು ನಿಧನರಾದ ಮಾರನೇ ದಿನ ಮಧ್ಯಾಹ್ನದ ಒಳಗೆ ರಾಷ್ಟ್ರೀಯ ರಾಜಕಾರಣಿಗಳು ಬರೋಕೆ ಶುರು ಮಾಡಿದ್ರು. ಅರಸರ ಆತ್ಮೀಯರಲ್ಲಿ ಒಬ್ಬರಾದ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಹೀಗೆ ಅನೇಕರು ಬಂದಿದ್ರು. ಆದ್ರೆ ಒಂದು ವಿಪರ್ಯಾಸ ಅಂದ್ರೆ, ಕೇವಲ ಮೂರು ವರ್ಷಗಳ ಹಿಂದೆ ಇಂದಿರಾ ಗಾಂಧಿಗೆ ಚಿಕ್ಕಮಗಳೂರಿನಲ್ಲಿ ಅರಸು ರಾಜಕೀಯ ಮರುಜನ್ಮ ಕೊಡಿಸಿದ್ರು. ಇದರಿಂದ ಅವರು ಪ್ರಧಾನಿ ಆಗೋಕ್ಕೂ ಸಾಧ್ಯವಾಗಿತ್ತು. ಆದ್ರೆ ಅದ್ಯಾಕೋ ಏನೋ ಇಂದಿರಾ ಗಾಂಧಿ ಕೊನೆಯದಾಗಿ ಅರಸು ಅವರ ಮುಖವನ್ನು ನೋಡೋಕೂ ಬರಲಿಲ್ಲ. ನೋಡಿ, ಇಂದಿರಾ ಗಾಂಧಿ ಅವರ ರಾಜಕೀಯ ಪರಿಸ್ಥಿತಿ ಡೋಲಾಯಮಾನವಾಗಿದ್ದಾಗ ಯಾರೂ ರಿಸ್ಕ್ ತೆಗೆದುಕೊಳ್ಳೋಕೆ ರೆಡಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅರಸು ಚಿಕ್ಕಮಗಳೂರಿಗೆ ಕರೆತಂದು ನಿಲ್ಲಿಸಿ ಗೆಲ್ಲಿಸಿದ್ರು. ಆದ್ರೆ ಅರಸು ನಿಧನರಾದಾಗ ಬಂದು ಅಶ್ರುತರ್ಪಣ ಸಲ್ಲಿಸಬಹುದಿತ್ತು. ಆದ್ರೆ ಅವರು ಬರಲೇ ಇಲ್ಲ.
ಇಲ್ಲಿ ಇಂದಿರಾ ಗಾಂಧಿ ಅವರು ಬಾರದೇ ಇದ್ದರೇನು? ಅರಸು ಅವರು ಸಂಪಾದನೆ ಮಾಡಿದ್ದ ಕೋಟಿ ಕೋಟಿ ಮಂದಿ ಅವರ ಸಾವಿಗೆ ಕಣ್ಣೀರು ಮಿಡಿದ್ರು. ಅವತ್ತು ಮಧ್ಯಾಹ್ನ ಅರಸು ಅವರ ಅಂತಿಮ ಯಾತ್ರೆ ಅವರ ಹುಟ್ಟೂರು ಕಲ್ಲಹಳ್ಳಿಗೆ ಸಾಗಿದಾಗಲೂ ದಾರಿಯುದ್ದಕ್ಕೂ ಜನರು ಅಳುತ್ತಾ ನಿಂತಿದ್ರು. ಬೆಂಗಳೂರಿನಿಂದ ಅವರ ಹುಟ್ಟೂರು ನೂರ ಎಂಬತ್ತೈದು ಕಿಲೋಮೀಟರ್ಗಳ ಉದ್ದದ ಪಯಣ. ಇದಕ್ಕೆ ತೆಗೆದುಕೊಂಡಿದ್ದು ಐದು ಗಂಟೆಗಳು. ರಸ್ತೆಯ ಎರಡು ಕಡೆಗಳಲ್ಲೂ ಜನ ಸಾಲುಗಟ್ಟಿ ನಿಂತಿದ್ದರಿಂದ ಅಂತಿಮ ಯಾತ್ರೆ ನಿಧಾನವಾಗಿ ಸಾಗಬೇಕಾಯಿತು. ಈ ವೇಳೆ ಜನರು ವಿಚಿತ್ರವಾದ ಒಂದು ಕೆಲಸವನ್ನ ಮಾಡಿದ್ರು. ಅದೇನಂದ್ರೆ, ದೇಹ ಸಾಗುತ್ತಿದ್ದಾಗ ಉದ್ದಕ್ಕೂ ಚಪ್ಪಾಳೆ ತಟ್ಟುತ್ತಿದ್ರು. ಇದನ್ನ ಕೇಳಿದ್ರೆ ಅಚ್ಚರಿ ಆಗಬಹುದಲ್ವಾ? ನಿಜ. ಅದು ಯಾಕಂದ್ರೆ ದೇವರಾಜ ಅರಸು ತಮಗಾಗಿ ಏನೆಲ್ಲ ಮಾಡಿದ್ದಾರೋ ಅದನ್ನ ಮೆಚ್ಚುತ್ತಾ, ಅದಕ್ಕಾಗಿ ವಂದಿಸುತ್ತಾ ತಮ್ಮ ಮೆಚ್ಚುಗೆಯನ್ನ ಹೀಗೆ ವ್ಯಕ್ತಪಡಿಸ್ತಿದ್ರು. ಅಳುತ್ತಾ ಗೋಳಿಡುತ್ತಾ ಅಂತಿಮ ವಿದಾಯ ಹೇಳಿ ಕಳುಹಿಸಿಕೊಟ್ರು. ದೇವರಾಜ ಅರಸುರಂತಹ ನೇರ, ಅಷ್ಟೇ ನಿಷ್ಠೂರ ಹಾಗೂ ಸಾಮಾಜಿಕ ಕಳಕಳಿಯುಳ್ಳ ರಾಜಕಾರಣಿಗಳು ನಿಜಕ್ಕೂ ವಿರಳ. ರಾಜ್ಯ ಅಂತಹ ಒಬ್ಬ ರಾಜಕಾರಣಿ ಹಾಗೂ ಮುಖ್ಯಮಂತ್ರಿಯನ್ನ ನೋಡಿದೆ ಅಂದ್ರೆ ಅದು ನಮ್ಮ ಹೆಮ್ಮೆಯ ವಿಷಯ. ಆದರೆ ಅಂತಹ ನಾಯಕನ ರಾಜಕೀಯ ಜೀವನದ ಕಡೆ ದಿನಗಳು ನಿಜಕ್ಕೂ ದಯನೀಯವಾಗಿದ್ದವು ಅನ್ನೋದೇ ಇಲ್ಲಿ ವಿಪರ್ಯಾಸ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.